ಶಾಪವು ಹೇಗೆ ದುಃಖದ ಭವಿಷ್ಯವನ್ನು ಉಂಟುಮಾಡುತ್ತದೆ ಎಂದು ನೀವು ಯೋಚಿಸಿದ್ದೀರಾ? ಕಚನು Bruhaspathi ಯ ಮಗ. ದೇವತೆಗಳು ಮತ್ತು ರಾಕ್ಷಸರ ನಡುವಿನ ಯುದ್ಧದಲ್ಲಿ ಜಯ ಸಾಧಿಸಲು ದೇವತೆಗಳು ಅವನನ್ನು ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿಯಲು ಋಷಿ Shukracharya ರ ಬಳಿಗೆ ಕಳುಹಿಸಿದರು. ಇದು ಸತ್ತವರನ್ನು ಬದುಕಿಸುವ ವಿದ್ಯೆ. ಕಚನು ಆ ವಿದ್ಯೆಯನ್ನು ಕಲಿಯಲು ಒಂದು ಸಾವಿರ ವರ್ಷಗಳ ಕಾಲ Shukracharya ರ ಸೇವೆ ಮಾಡಲು ಒಪ್ಪಿಕೊಂಡನು. ಇನ್ನೊಂದು ಕಡೆ Shukracharya ರ ಮಗಳಾದ Devayani ಗೆ ಕಚನ ಮೇಲೆ ಮೋಹವಾಯಿತು. ದಿನಗಳು ಕಳೆದಂತೆ ಕಚನು ಸಂಜೀವಿನಿ ವಿದ್ಯೆಯನ್ನು ಕಲಿಯಲು ಬಂದವನೆಂದು ರಾಕ್ಷಸರಿಗೆ ಅವನ ನಿಜವಾದ ಉದ್ದೇಶ ತಿಳಿಯಿತು. ಹಾಗಾಗಿ ಅವನನ್ನು ಕೊಂದೇ ಬಿಟ್ಟರು. ಆದರೆ Devayani ತಂದೆಯ ಮೊರೆ ಹೋಗಿ ಅವನನ್ನು ಬದುಕಿಸಿಕೊಂಡಳು. ಈ ಥರ ಎರಡು ಬಾರಿ ನಡೆಯಿತು. ಪ್ರತಿ ಬಾರಿಯೂ Devayani ಯ ಹಠದ ಮುಂದೆ Shukracharya ರು ತಲೆಬಾಗಿ ಕಚನನ್ನು ಬದುಕಿಸಲೇಬೇಕಾಯಿತು. ರಾಕ್ಷಸರು ಮತ್ತೊಮ್ಮೆ ಕಚನನ್ನು ಕೊಲ್ಲಲು ಯೋಚಿಸಿ ಈ ಬಾರಿ ಅವನ ಶವವನ್ನು ಸುಟ್ಟು ಅದರ ಬೂದಿಯನ್ನು ಮದ್ಯದೊಂದಿಗೆ ಮಿಶ್ರ ಮಾಡಿ Shukracharya ರಿಗೆ ಕುಡಿಯಲು ಕೊಟ್ಟರು. Shukracharya ರು ಅದನ್ನು ಕುಡಿದ ನಂತರ ಕಚನು ತನ್ನ ಹೊಟ್ಟೆಯೊಳಗೆ ಇದ್ದಾನೆ ಎಂದು ಅರಿತುಕೊಂಡರು. ಈಗ ಇಬ್ಬದಿಗೆ ಸಿಕ್ಕಿದ ಅವರು ಮೃತ ಸಂಜೀವಿನಿ ವಿದ್ಯೆಯನ್ನು ಕಚನಿಗೆ ಕಲಿಸಿದರು. ನಂತರ ಕಚನು Shukracharya ರ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬಂದು ಅದೇ ಮಂತ್ರದಿಂದ ಸತ್ತ Shukracharya ರನ್ನು ಬದುಕಿಸಿದನು. ಇದರಿಂದ ಕಚನು ಬಂದ ಉದ್ದೇಶ ಈಡೇರಿತು. ಅವನು Shukracharya ಮತ್ತು Devayani ಗೆ ವಿದಾಯ ಹೇಳಿದಾಗ ಅವಳು ಅವನ ಹಿಂದೆ ಹೋಗಿ ತನ್ನನ್ನು ಮದುವೆಯಾಗಲು ಬೇಡಿಕೊಂಡಳು. ಆದರೆ ಕಚನು ತಾನು Shukracharya ರ ಹೊಟ್ಟೆಯೊಳಗಿನಿಂದ ಬಂದಿದ್ದರಿಂದ ಅವರು ತನಗೆ ತಂದೆಯ ಸಮಾನ, ಹಾಗಾಗಿ Devayani ಅಕ್ಕನ ಸಮಾನ, ಆದ್ದರಿಂದ ಈ ಮದುವೆ ಸಾಧ್ಯ ಇಲ್ಲ ಎಂದು ಹೇಳಿದನು. ಇದು Devayani ಗೆ ತುಂಬಾ ದುಃಖ ಮತ್ತು ಕೋಪವನ್ನು ತಂದಿತು. ಅವಳು ಕಚನಿಗೆ ಅವನು ಕಲಿತ ಜೀವ ಮಂತ್ರ ಮರೆತು ಹೋಗಲಿ ಎಂದು ಶಾಪ ಕೊಟ್ಟಳು. ಈ ಶಾಪದಿಂದ ಬೇಸರಗೊಂಡ ಕಚನು ಋಷಿಪುತ್ರರಲ್ಲಿ ಯಾರೂ ಅವಳನ್ನು ಮದುವೆಯಾಗದಿರಲಿ ಎಂದು ಪ್ರತಿಶಾಪ ಕೊಟ್ಟನು. ಇದು Kacha ಮತ್ತು Devayani ಯ ನಡುವಿನ ಮೋಹ ಮತ್ತು ಶಾಪದ ಕತೆ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.